ಹಲೋ, ನಮಸ್ಕಾರ. Welcome back to Vlogger YouTube channel. ನಾನು ಇನ್ಸ್ಟಾಗ್ರಾಮ್ಗೆ. ಸೊ ಇವತ್ತು ನಾವು ಕರಿಕಾನ ಪರಮೇಶ್ವರಿ ದೇವಸ್ಥಾನಕ್ಕೆ. ಸೊ ಈ ಸಲ ಏನು ಗೊತ್ತಾ ಸ್ಪೆಷಲ್, ನಾನು ಫಸ್ಟ್ ಟೈಮ್ ಅಂತ ಹೋಗ್ಬೋದು. ಅದರಲ್ಲೂ ನಾನು ಈ ಸಲ ನನ್ನ ಟ್ರಿಪ್ನ ಕರ್ಕೊಂಬಂದಿದ್ದೇನೆ. ಸೊ ಇದು ನನ್ನ ಟ್ರಿಪ್ಪು. ಇದು ನಾನು ಟೋಟಲ್ ಟ್ರಿಪ್ನ ಕರ್ಕೊಂಬಂದಿರುವಂಥದ್ದು. ಸೊ ಫಸ್ಟ್ ವ್ಲಾಗ್ ಇಲ್ಲಿ ನಾನು ಮಾಡ್ತಿರುವಂಥದ್ದು ಹೇಗಾಗಿದೆ, ಹಾಗೆ ದೇವಸ್ಥಾನದ ಇತಿಹಾಸನ ಪ್ರತಿಯೊಂದನ್ನು ಈ ಒಂದು ವಿಡಿಯೋದೊಳಗೆ ಹೇಳ್ತಾ ಹೋಗ್ತೇನೆ. ಜೊತೆಗೆ keep on supporting my YouTube channel ಅಂತ ಹೇಳ್ತಾ ಸೀದಾ ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನದಲ್ಲಿ ಏನು ಹಿಸ್ಟ್ರಿ ಇದೆ, ಹಾಗೆ ಹೇಗೆ ಹೋಗಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ಈ ಪೂರ್ತಿ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ ಅಂತ ಹೇಳ್ತಾ ಸೊ ಬನ್ನಿ ಹೋಗೋಣ.
ಇನ್ನು ಶ್ರೀ ಕರಿಕಾನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಉತ್ತರ ಕನ್ನಡದ ಹೊನ್ನಾವರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿ ನಿಲ್ಕೋಡ ಗ್ರಾಮದಲ್ಲಿ ಶ್ರೀ ಕರಿಕಾನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಇರೋದು. ಇನ್ನು ಹೇಗೆ ಹೋಗಬೇಕಂತ ಹೇಳಿದ್ರೆ, ಹೊನ್ನಾವರ ಕುಮಟಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗಬೇಕಾಗತ್ತೆ. ಅಲ್ಲಿಂದ ರಾಮತೀರ್ಥ ಕ್ರಾಸಿಂದ ನೇರವಾಗಿ ಹೋದರೆ ಇದ್ರ ಮುಂದೆನೇ ನೀವು ಹೋಗುವಂಥದ್ದು. ಅಲ್ಲೇ ಅರೆಅಂಗಡಿ ಗ್ರಾಮ ಅಂತ ಬರುತ್ತೆ. ಅಲ್ಲೇ ನಿಮಗೆ ದೊಡ್ಡ ಮಹಾದ್ವಾರ ಕಾಣುತ್ತೆ. ಅದ್ರ ಮೂಲಕ ನೀವು ಹೋಗಬೇಕಾಗಿರುವಂಥದ್ದು. ಹಾಗೆ ಸ್ಟ್ರೈಟ್ ಹೋದರೆ ಸಾಕು, ನೀವು ಇಲ್ಲಿಗೆ ಹೋಗಬಹುದು. ಹಾಗೂ ಇದೇನು ಗೊತ್ತಾ, ಈ ಒಂದು ದೇವಸ್ಥಾನ ಸಮುದ್ರದ ಮಟ್ಟದಿಂದ 800 ಅಡಿ ಮೇಲೆ ಇರುವಂಥದ್ದು ಈ ದೇವಸ್ಥಾನ. ಇದಿಷ್ಟು ಅಲ್ಲದೆ one of the beautiful place ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರೆ ಸುತ್ತಲೂ ಹಸಿರು, ಸುತ್ತಲೂ ಕಾನನ. ಇದಿಷ್ಟು ಅಲ್ಲದೆ ರಾತ್ರಿ ಹೊತ್ತು ಬೇರೆ ಟೈಮಲ್ಲೆಲ್ಲ ಚಿರತೆ, ಹುಲಿ ಎಲ್ಲ ಓಡಾಡುತ್ತಂತೆ. ಆದರೆ ಇಲ್ಲಿವರೆಗೂ ಅಂಥ ಯಾವ ಒಂದು ಘಟನೆ ಕೂಡ ಆಗಿಲ್ಲ. ಯಾರು ಕಾಣಿಸ್ಕೊಳ್ಳೋದಾಗಿರಲಿ ಏನಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡವಾದ ಒಂದು ಅರಣ್ಯ, ಅಷ್ಟು ದೊಡ್ಡವಾದ ಒಂದು ಕಾಡು ಅಂತಲೇ ಹೇಳ್ಬೋದು. ಅಷ್ಟು ಚಂದ ಇದೆ ಪ್ಲೇಸ್ ಅಂತೂ. ನೋಡ್ತಾ ಇದ್ರೆ ಹೋಗ್ಬೇಕಾದ್ರೆ ಆ ವೈಬ್ ನೋಡೋಕ್ಕೆ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಮೇಲೆ ಹೋಗ್ತಿದ್ದಂಗೆ ಒಂದು ವ್ಯೂ ಇದೆ ಅಲ್ಲ, ಅಲ್ಟಿಮೇಟಾಗಿ ಕಾಣಿಸುತ್ತೆ. ಸೊ ಅದರೊಳಗೂ ಈ ಒಂದು ದೇವಸ್ಥಾನ ಇದೆ ಅಲ್ಲ, 600ರಿಂದ 700 ವರ್ಷದ ಹಿಂದಿನ ಕಾಲದ ದೇವಸ್ಥಾನ ಇದು. ಅಷ್ಟು ಚಂದ ಇದೆ. ನೀವೇನಾದರೂ ಹೊನ್ನಾವರಕ್ಕೆ ಬರ್ತಾ ಇದ್ದೀರಾ ಅಂದರೆ ಮಿಸ್ ಮಾಡದೆ ಈ ಒಂದು ಪ್ಲೇಸಿಗೆ ಬನ್ನಿ. ಹಾಗೆ ನಾನು ನನ್ನ ಪ್ಯಾಕೇಜಲ್ಲಿ ಪ್ರತಿ ಸಲ ಹೋದಾಗೂ ಈ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರುವಂಥದ್ದು ನೀವು ಕರಿಕಾನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಹಾಗೆ ಇಲ್ಲಿ ಎನಿ ಟೈಮ್ ಓಪನ್ ಇರುತ್ತೆ. ಸೊ ಈ ಒಂದು ವ್ಯೂ ನೋಡೋದೇ ಅಲ್ಟಿಮೇಟು. ಯಾಕಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನದ ಜೊತೆಗೆ ಒಂದು ವ್ಯೂ ಪಾಯಿಂಟ್ನ ನೀವು ನೋಡುವಂಥದ್ದು one of the best place ಅಂತಲೇ ಹೇಳ್ಬೋದು, ಮಸ್ಟ್ ವಾಚ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಾನು ಹೋಗ್ತಾ ನೀವು ನೋಡ್ತಾ ಇದ್ದೀರಾ, ಅದರೊಳಗೂ ಮಳೆಗಾಲದಲ್ಲಿ ಇನ್ನೂ ಅಲ್ಟಿಮೇಟಾಗಿ ಕಾಣುತ್ತೆ ಅನಿಸುತ್ತೆ. ನೀವು ವ್ಯೂವಿಗೆ ಎಲ್ಲೆಲ್ಲೋ ಹೋಗ್ತೀರಾ, ಬಟ್ ಈ ಒಂದು ವ್ಯೂ ಕೂಡ ಅಲ್ಟಿಮೇಟ್ ಆಗಿರುತ್ತೆ. One of the best place ಅಂತಲೇ ಹೇಳ್ಬೋದು. ಹಾಗೆ ಮಳೆಗಾಲದಲ್ಲಿ ಬಂದಾಗ ಅಲ್ಲೊಂದಿಷ್ಟು ಕೆರೆ ಥರನೂ ಹರಿದಾಡ್ತಿರ್ತದೆ ನೀರಂತೆ, ಹಾಗೆ ಫಾಲ್ಸ್ ಥರನೂ ಬೀಳ್ತಾ ಇರುತ್ತೆ ಝರಿ ಎಲ್ಲ. ಅವಾಗಲೂ ತುಂಬ ಚಂದ ಕಾಣುತ್ತೆ. ನೋಡ್ತಾ ಇದ್ದೀರಾ ಹೋಗಬೇಕಾದ್ರೆ, ನಾನು ನನ್ನ ಟ್ರಿಪ್ ಅವ್ರ ಜೊತೆಗೆ ಹೋಗಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದೆ. ಫಸ್ಟ್ ಟೈಮ್ ನಾನು ಕೂಡ ವ್ಲಾಗ್ ಮಾಡ್ತಿರುವಂಥದ್ದು. ಸೊ ದೇವಸ್ಥಾನದ ಬಗ್ಗೆ ಪೂರ್ತಿ ಕತೆ ನೋಡಿ ನಾನು ಇವಾಗ ವ್ಲಾಗ್ ಮಾಡ್ತಿರುವಂಥದ್ದು. ಜೊತೆಗೆ ಇಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಅಮ್ಮನವರಿಗೆ ಹರಕೆಯ ರೂಪದಲ್ಲಿ ಅರ್ಶಿನ ಕೊಡ್ತಾರಂತೆ. ಹಾಗೆ ಇಲ್ಲಿ ಒಳಗಡೆಯಿಂದ ಯಾರಿಗೂ ಪ್ರವೇಶ ಇಲ್ಲ, ಯಾರು ಕೂಡ ಪ್ರವೇಶವಾಗಿಲ್ಲ. ಹಾಗೆ ಇಲ್ಲಿ ಅಮ್ಮ ಉದ್ಭವ ಆಗಿರುವಂತಹ ಅಮ್ಮ ಕರಿಕಾನ ಪರಮೇಶ್ವರಿ. ಯಾವಾಗಲೂ ಇಲ್ಲಿ ವಿಶೇಷ ಏನು ಗೊತ್ತಾ, ಅಮ್ಮನವರಿಗೆ ಅರ್ಶಿನ ಹಚ್ತಾರೆ. ನೀವು ನೋಡ್ತಾ ಇದ್ದೀರಾ, ಅಮ್ಮನ ಮುಖದ ಹತ್ರ ಎಲ್ಲ ಅರ್ಶಿನ ಹಚ್ಚಿದ್ದಾರೆ. ಸೊ ಇದೇ ನಮ್ಮ ಶ್ರೀ ಕರಿಕಾನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಇಲ್ಲಿ ನೋಡ್ತಾ ಇದ್ದೀರಾ, ಫುಲ್ ಅರ್ಶಿನ ಕೊಂಬು ಎಲ್ಲ ಸಿಕ್ಕಾಪಟ್ಟೆ ಜನ ಇಟ್ಟಿದ್ರು. ಹಾಗೆ ಇನ್ನೂ ವಿಶೇಷ ಪೂಜೆಗಳೆಲ್ಲ ಇದ್ದಾವೆ. ಸೊ ನೀವಿಲ್ಲಿ ಬನ್ನಿ, ಒಮ್ಮೆ ಬಂದಾಗ ನೋಡಿ. ದೇವಸ್ಥಾನ ನೋಡಿದಾಗನೇ ಅಂಥ ಒಂದು ತೃಪ್ತಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಪ್ಲೇಸಿಗೆ ಅಷ್ಟು ಶಕ್ತಿ ಇದೆ, ಅಷ್ಟು ಮಹಿಮೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಾಗ ಆ ಪೀಸ್ಫುಲ್ಲು ಎಲ್ಲನೂ ಎಂಜಾಯ್ ಮಾಡೋದೇ ಸಖತ್ ಖುಷಿ ಆಗುತ್ತೆ. ಇದಿಷ್ಟು ಅಲ್ಲದೆ ಅಲ್ಲಿ ಹೋಮ ಕೂಡ ಆಗತ್ತೆ. ಸೊ ಎಲ್ಲ ಥರದ ಹೋಮ ಶಾಂತಿ ಕೂಡ ಮಾಡಿಕೊಡ್ತಾರೆ. ಸೊ ನೀವೇನಾದರೂ ಬಂದಾಗ ನಿಮಗೇನಾದರೂ ಆಸೆ ಆಕಾಂಕ್ಷೆ ಇದ್ದರೆ ಇಲ್ಲಿ ದೇವರ ಹತ್ರ ಬೇಡ್ಕೊಳ್ಳಿ. ಹಾಗೆ ನಾನು ಹೋದಾಗ ತುಂಬ ಜನ ಬಂದಿದ್ದರು. ನಾನು ಅದೇ ಅಂದ್ಕೊಂಡೆ, ಸುಮಾರು ಜನ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಜನ ಗೊತ್ತಿತ್ತು ಈ ಒಂದು ಪ್ಲೇಸು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನೀವು ಕೂಡ ತಪ್ಪದೆ ಹೋಗಿ ಬನ್ನಿ. ಅಥವಾ ನೀವೇನಾದರೂ ಮುಂಚಿತವಾಗಿ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ ಅಂದರೆ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ. ಇನ್ನು ನಾವು ನೋಡ್ತೀವಲ್ಲ ಬ್ಯಾಕ್ ವಾಟರ್ ಅಲ್ಲೆಲ್ಲ ಕಾಣತ್ತೆ. ಇವನ್ ಬ್ಯಾಕ್ ವಾಟರ್ ಆಗಿರ್ಬೋದು, ಸಮುದ್ರ ನೀರು ಎಲ್ಲ ಕಾಣತ್ತೆ. ಅಷ್ಟು ಚಂದವಿದೆ ವೈಬ್ ಅಂತೂ. ಹಾಗೆ one of the beautiful place. ಮಳೆಗಾಲದಲ್ಲಿ ಬಂದಾಗ ಇನ್ನೂ ಚೆನ್ನಾಗಿರತ್ತೇನೋ ಆ ಒಂದು ವೈಬು, ಕ್ಲೌಡ್ಸು, ಫಾಗು ಎಲ್ಲ ತುಂಬ್ಕೊಂಡು ಇನ್ನೂ ಚೆಂದ ಇರುತ್ತೆ ಅನಿಸುತ್ತೆ. ಇನ್ನೇನು ನೋಡ್ತಾ ಇದ್ದೀರಾ? ಸೊ ನೀವೇನಾದರೂ ಹೊನ್ನಾವರಕ್ಕೆ ಬಂದರೆ ಮಿಸ್ ಮಾಡದೆ ಈ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿ. ಹಾಗೆ ಅಮ್ಮನವರ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈ ಒಂದು ಪ್ಲೇಸ್ನ ಮಿಸ್ ಮಾಡದೆ ನೋಡಿ. ಯಾಕಂತ ಹೇಳಿದ್ರೆ ಅಷ್ಟು ಅದ್ಭುತವಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ view point the best view point ಅಂತಲೇ ಹೇಳ್ಬೋದು. ಅದರೊಳಗೂ ನಂಗಂತೂ ಸಖತ್ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್. ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಡಿ, ಬೆಲ್ ಐಕಾನ್ನ ಕೂಡ ಒತ್ಬಿಡಿ.